ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಸೀತೆಯು ಅನಸೂಯೆಯಿಂದ ಉಪದೇಶಿಸಲ್ಪಟ್ಟ ಪಾತಿವ್ರತ್ಯ ಧರ್ಮವನ್ನು ಅನುಮೋದಿಸಿ ಆಕೆಗೆ ತನ್ನ ಸ್ವಯಂವರ ಕಥೆಯನ್ನು ಹೇಳಿದುದು ಎಂಬ 118ನೆಯ ಸರ್ಗಕ್ಕೆ ಸ್ವಾಗತ. ಅನಸೂಯೆಯು ಹೀಗೆ ಹೇಳಿದ ಪತಿವ್ರತ ಧರ್ಮಕ್ಕೆ ಸಂಬಂಧಿಸಿದ ಬುದ್ಧಿವಾದಗಳನ್ನು ಸೀತೆಯು ಕೇಳಿ ಅದೆಲ್ಲವನ್ನು ಗುಣವಾಗಿ ಕೈಗೊಂಡು ಆ ತಪಸ್ವಿನಿಯನ್ನು ಪೂಜಿಸಿ ಪ್ರಿಯವಾಕ್ಯದಿಂದ ಆಕೆಯನ್ನು ಕುರಿತು, ಎಲೆ ಆರ್ಯೆ, ಪೂಜ್ಯಳಾದ ನೀನು ಶಿಷ್ಯಪ್ರಾಯಳಾದ ನನಗೆ ಈ ಬುದ್ಧಿವಾದಗಳನ್ನು ಹೇಳಿದುದು ಸಹಜವಾಗಿಯೇ ಇರುವುದು. ಸ್ತ್ರೀಯರಿಗೆ ಪತಿಯೇ ಪರವಸ್ತುವೆಂಬುದನ್ನು ನಾನು ತಿಳಿದೇ ಇರುವೆನು. ಒಂದು ವೇಳೆ ಪತಿಯಾದವನು ಮರ್ಯಾದೆಯನ್ನು ಮೀರಿ ನಡೆದರೂ ಪತ್ನಿಯು ಆತನಲ್ಲಿ ಗುಣದೋಷಗಳ ಭೇದವನ್ನೆಣಿಸದೆ ಆತನನ್ನೇ ಪರದೈವವೆಂದು ಭಾವಿಸಿ ಉಪಚರಿಸುತ್ತಿರಬೇಕೆಂಬುದರಲ್ಲಿ ತಡೆಯೇ ಇಲ್ಲವು. ಹೀಗಿರುವಾಗ ಸದ್ಗುಣ ಸಂಪನ್ನನಾಗಿ, ದಯಾಳುವಾಗಿ, ಜಿತೇಂದ್ರಿಯನಾಗಿ, ನನ್ನಲ್ಲಿ ಪರಮ ಪ್ರೇಮವುಳ್ಳವನಾಗಿ ಧರ್ಮಾತ್ಮನೆನಿಸಿಕೊಂಡಿರುವ ನನ್ನ ಪ್ರಿಯನನ್ನು ನಾನು ಹೇಗೆ ಸೇವಿಸಬೇಕೆಂಬುದನ್ನು ನನಗೆ ಇತರರು ಹೇಳಿ ತಿಳಿಸಬೇಕೇ? ಆತನು ನನಗೆ ತಾಯಿಯಂತೆ ಹಿತಕರನಾಗಿಯೂ ತಂದೆಯಂತೆ ನನ್ನ ಶ್ರೇಯಕಾಂಕ್ಷಿಯಾಗಿಯೂ ಇರುವವನಲ್ಲವೇ? ಮಹಾಬಲನಾದ ಆ ರಾಮನು ಹೆತ್ತ ತಾಯಿಯಾದ ಕೌಸಲ್ಯೆಯಲ್ಲಿ ಹೇಗೆ ವರ್ತಿಸುವನು, ಹಾಗೆಯೇ ಮಹಾರಾಜನ ಅಂತಃಪುರದಲ್ಲಿರುವ ಇತರ ಸ್ತ್ರೀಯರಲ್ಲಿಯೂ ವರ್ತಿಸುತ್ತಿರುವನು. ಪಿತೃವತ್ಸಲನಾದ ಮತ್ತು ಧರ್ಮಜ್ಞನಾದ ಆ ವೀರನು ತನ್ನ ತಂದೆಯಾದ ದಶರಥನು ಒಂದಾವರ್ತಿ ಕಣ್ಣಿಟ್ಟು ನೋಡಿದ ಇತರ ಸಾಮಾನ್ಯ ಸ್ತ್ರೀಯರ ವಿಷಯದಲ್ಲಿಯೂ ಕೂಡ ತಾಯಿಯ ಭಾವನೆಯನ್ನಿಟ್ಟು ಶುಶ್ರೂಷೆ ಮಾಡುವನು. ಇದಕ್ಕೆ ಮೊದಲು ನಾನು ಭಯಂಕರವಾದ ಈ ವನಕ್ಕೆ ಪ್ರಯಾಣ ಮಾಡಿ ಹೊರಟು ಬರುವಾಗಲೇ ನಮ್ಮ ಅತ್ತೆಯಾದ ಕೌಸಲ್ಯೆಯು ನನಗೆ ಪಾತಿವೃತ್ಯ ಧರ್ಮವನ್ನು ಕುರಿತು ಅನೇಕ ವಿಧದಲ್ಲಿ ಉಪದೇಶಿಸಿರುವಳು. ಅವುಗಳನ್ನು ನಾನು ಇನ್ನೂ ಮನಸ್ಸಿನಲ್ಲಿಯೇ ಇಟ್ಟಿರುವೆನು. ಮತ್ತು ನನ್ನ ಪಾಣಿಗ್ರಹಣದಲ್ಲಿ ಅಗ್ನಿಹೋತ್ರ ಸಾನ್ನಿಧ್ಯದಲ್ಲಿಯೇ ನನ್ನ ತಾಯಿಯು ನನಗೆ ಪಾತಿವ್ರತ್ಯೋಪದೇಶವನ್ನು ಮಾಡಿರುವಳು. ಎಲೈ ಧರ್ಮಚಾರಿಣಿಯೇ, ನಿನ್ನ ಮಾತುಗಳಿಂದ ಅವೆಲ್ಲವೂ ಈಗ ನನಗೆ ಹೊಸದಾಗಿ ತೋರಿಸಲ್ಪಟ್ಟವು. ಸ್ತ್ರೀಯರಿಗೆ ಪತಿ ಶುಶ್ರೂಷೆಗಿಂತಲೂ ಬೇರೆ ತಪಸ್ಸಿಲ್ಲವು. ಸಾವಿತ್ರಿ ಎಂಬುವಳು ಪತಿ ಶುಶ್ರೂಷೆಯಿಂದಲೇ ಈಗಲೂ ಸ್ವರ್ಗದಲ್ಲಿ ಪೂಜಿಸಲ್ಪಡುತ್ತಿರುವಳು. ನಮಗೆ ಅಷ್ಟು ದೂರದ ನಿದರ್ಶನವೇಕೆ? ನೀನು ಹಾಗೆಯೇ ಪತಿ ಶುಶ್ರೂಷೆ ಎಂಬ ಧರ್ಮದಲ್ಲಿ ಇದ್ದುದರಿಂದಲೇ ಸ್ವರ್ಗವನ್ನು ಪಡೆವಳಲ್ಲವೇ?
ಎಲ್ಲ ಸ್ತ್ರೀಯರಿಗೂ ಮೇಲೆನಿಸಿಕೊಂಡು ದೇವತಾ ಸ್ವರೂಪದಿಂದ ಆಕಾಶದಲ್ಲಿರುವ ರೋಹಿಣಿಯು ಕೂಡ ಚಂದ್ರನನ್ನು ಬಿಟ್ಟು ಒಂದು ಮುಹೂರ್ತವಾದರೂ ಹೊರಗೆ ಕಾಣತಕ್ಕವಳಲ್ಲ. ಹೀಗೆಯೇ ದೃಢವಾದ ಪಾತಿವ್ರತ್ಯವನ್ನು ಹಿಡಿದಿರುವ ಎಷ್ಟೋ ಉತ್ತಮ ಸ್ತ್ರೀಯರು ತಮ್ಮ ತಮ್ಮ ಪುಣ್ಯ ಕರ್ಮದಿಂದ ಸ್ವರ್ಗಾದಿ ಲೋಕಗಳಲ್ಲಿ ಪೂಜಿಸಲ್ಪಡುತ್ತಿರುವರು ಎಂದಳು. ಇದನ್ನು ಕೇಳಿ ಅನಸೂಯೆಯು ಪರಮಸಂತುಷ್ಟಳಾಗಿ ಪ್ರೀತಿಯಿಂದ ಆ ಸೀತೆಯ ತಲೆಯನ್ನು ಆಘ್ರಾಣಿಸಿ ಅವಳನ್ನು ಮತ್ತಷ್ಟು ಪ್ರೋತ್ಸಾಹಿಸುವಂತೆ ಒಂದಾನೊಂದು ಮಾತನ್ನು ಹೇಳುವಳು. ಎಲೈ ವತ್ಸೆ, ನಾನು ನಾನಾ ವಿಧವಾದ ನಿಯಮಗಳನ್ನು ನಡೆಸಿ ಗಳಿಸಿಟ್ಟಿರುವ ತಪೋಬಲವು ಈಗಲೂ ನನಗೆ ಸ್ವಾಧೀನವಾಗಿರುವುದು. ಕಾಡಿನಲ್ಲಿ ಹೀಗೆ ಕಷ್ಟಪಡುತ್ತಿರುವಾಗಲೂ ಬೇಸರಗೊಳ್ಳದೆ ಪತಿ ಸೇವೆಯೊಂದರಿಂದಲೇ ಹಿಗ್ಗುತ್ತಾ ಈಗಲೂ ಹಸನ್ಮುಖಿಯಾಗಿರುವ ನಿನ್ನ ಸುಗುಣಗಳಿಗಾಗಿ ನಾನು ಬಹಳ ಸಂತೋಷಪಟ್ಟಿರುವೆನು. ನನ್ನ ತಪೋಬಲದಿಂದ ನಿನಗೆ ಇನ್ನೂ ಮೇಲೆ ಮೇಲೆ ಶ್ರೇಯಸ್ಸನ್ನು ಕೊಡಿಸಬೇಕೆಂದಿರುವೆನು. ನಿನ್ನ ಮಾತುಗಳು ನಿನ್ನ ಸುಸ್ವಭಾವಕ್ಕೆ ಅನುಗುಣಗಳಾಗಿಯೇ ಇರುವವು. ಇವು ನನಗೆ ಎಷ್ಟು ಆನಂದವನ್ನು ಉಂಟು ಮಾಡಿವೆ. ನಾನು ನಿನ್ನಲ್ಲಿ ಪ್ರಸನ್ನಳಾಗಿರುವೆನು. ನಿನಗೆ ನನ್ನಿಂದ ಆಗಬೇಕಾದುದೇನು ಹೇಳು ಎಂದಳು. ಇದನ್ನು ಕೇಳಿ ಸೀತೆಯು ಆಶ್ಚರ್ಯಭರಿತಳಾಗಿ ಮಂದಹಾಸದೊಡನೆ ಕೂಡಿ ಮಹಾ ತಪಸ್ವಿನಿಯಾದ ಅನಸೂಯೆಯನ್ನು ಕುರಿತು, ಆರ್ಯೇ, ಇನ್ನು ನಿನ್ನಿಂದ ನನಗೆ ಆಗಬೇಕಾದುದೇನು? ನಿನ್ನ ಈ ಪ್ರಿಯವಾಕ್ಯಗಳೇ ಸಾಕು ಎಂದಳು. ಇದನ್ನು ಕೇಳಿ ಧರ್ಮಜ್ಞಳಾದ ಆ ಅನಸೂಯೆಗೆ ಸೀತೆಯಲ್ಲಿ ಮತ್ತಷ್ಟು ಪ್ರೇಮವು ಹೆಚ್ಚಿತು. ಆಗ ಆ ಸೀತೆಯನ್ನು ಕುರಿತು, ಆಹಾ ಎಲೆ ಸೀತೆ, ಲೋಕಾದ್ಭುತವಾದ ನಿನ್ನ ಸೌಜನ್ಯದಿಂದ ನನಗುಂಟಾಗಿರುವ ಈ ಅಪಾರವಾದ ಸಂತೋಷವನ್ನು ನಾನು ಸಫಲಗೊಳಿಸದೇ ಇರಲಾರೆನು. ಈ ಪುಷ್ಪವನ್ನು ನೋಡು, ಇದೋ ಈ ವಸ್ತ್ರಾಭರಣಗಳನ್ನು ನೋಡು, ಇದೋ ಇಲ್ಲಿ ಚಂದನಾದ್ಯನುಲೇಪಗಳನ್ನು ನೋಡು. ನಾನು ಅನುಗ್ರಹಿಸಿಕೊಡುವ ಈ ಅಲಂಕಾರ ಸಾಮಗ್ರಿಗಳಿಂದ ನಿನ್ನ ದೇಹವನ್ನು ಅಲಂಕರಿಸು. ಇವು ನಿನ್ನ ದೇಹಕ್ಕೆ ಅನುರೂಪವಾಗಿರುವವು. ಮತ್ತು ಈ ಪುಷ್ಪಾದಿಗಳನ್ನು ಸಾಮಾನ್ಯವೆಂದು ಎಣಿಸಬೇಡ. ಇವು ಎಂದೆಂದಿಗೂ ಬಾಡತಕ್ಕವುಗಳಲ್ಲ, ನಿನ್ನದೇ ಶಾಶ್ವತವಾದ ಅಲಂಕಾರವಾಗುವವು. ಎಲೆ ಜನಕಪುತ್ರಿ, ದಿವ್ಯವಾದ ಈ ಅಂಗರಾಗದಿಂದ ನೀನು ದೇಹವನ್ನು ಅಲಂಕರಿಸಿಕೊಂಡು ಪತಿ ಸಾನ್ನಿಧ್ಯದಲ್ಲಿದ್ದರೆ ಶ್ರೀ ಮಹಾಲಕ್ಷ್ಮಿಯಿಂದ ವಿಷ್ಣುವಿಗೆ ಹೇಗೋ ಹಾಗೆ ನಿನ್ನಿಂದ ನಿನ್ನ ಪತಿಗೂ ಒಂದು ಕಾಂತಿ ವಿಶೇಷ ಉಂಟು. ಇವು ನಿಮಗೆ ಸಮಸ್ತ ಶ್ರೇಯಸ್ಸುಗಳಿಗೂ ಕಾರಣವಾದುದರಿಂದ ಇವುಗಳನ್ನು ಅಂಗೀಕರಿಸು ಎಂದಳು. ಆಗ ಸೀತೆಯಾದರು ಅನಸೂಯೆಯು ತನಗೆ ಪ್ರೀತಿಯಿಂದ ಕೊಟ್ಟ ವಸ್ತ್ರಾಭರಣಾದಿಗಳನ್ನು, ಆ ಹೂವು ಗಂಧ ಮುಂತಾದವುಗಳನ್ನು ಸಂತೋಷದಿಂದ ಸ್ವೀಕರಿಸಿ ಆ ತಪಸ್ವಿನಿಗೆ ಕೈ ಮುಗಿದು ನಮಸ್ಕರಿಸಿ ಮುಂದೆ ಕುಳಿತಳು.
ಆಮೇಲೆ ಅನಸೂಯೆಯು ಸೀತೆಯೊಡನೆ ಬೇರೆ ಬೇರೆ ಪ್ರಿಯ ಕಥೆಗಳನ್ನು ಆಡುತ್ತಿರುವಾಗ ಆಕೆಯನ್ನು ಕುರಿತು ಪ್ರಶ್ನೆ ಮಾಡುವಳು. ಎಲೆ ಸೀತೆ, ಯಶಸ್ವಿಯಾದ ಈ ರಾಮನು ನಿನ್ನನ್ನು ಸ್ವಯಂವರದಲ್ಲಿ ವರಿಸಿದನೆಂಬ ಸುದ್ದಿಯು ಯಾವಾಗಲೋ ನನ್ನ ಕಿವಿಗೆ ಬಿದ್ದ ಹಾಗಿದೆ. ಅದರ ವಿಚಾರವನ್ನು ನಿನ್ನಿಂದ ವಿಸ್ತಾರವಾಗಿ ಕೇಳಿ ತಿಳಿಯಬೇಕೆಂದು ನನಗೆ ಆಸೆ ಹುಟ್ಟಿರುವುದು. ಆದುದರಿಂದ ನೀನು ಅಲ್ಲಿ ನಡೆದುದನ್ನು, ಅಂದರೆ ಆ ಸ್ವಯಂವರದಲ್ಲಿ ನಡೆದುದನ್ನು ನಡೆದ ಹಾಗೆಯೇ ನನಗೆ ವಿವರವಾಗಿ ತಿಳಿಸಬೇಕು ಎಂದಳು. ಅದಕ್ಕೆ ಆ ಸೀತೆಯು ಧರ್ಮಪರಾಯಣಳಾದ ಅನಸೂಯೆಯನ್ನು ಕುರಿತು, ಕೆಲವು ಪೂಜ್ಯಳೇ, ಹಾಗೆ ನಿನಗೆ ಕುತೂಹಲವಿದ್ದರೆ ಹೇಳುವೆನು ಕೇಳು ಎಂದು ಹೇಳಿ ಆ ಕಥೆಯನ್ನು ಹೇಳಲಾರಂಭಿಸಿದಳು. ಆರ್ಯೆ, ಕೇಳು. ಮಿಥಿಲಾ ನಗರಕ್ಕೆ ಅಧಿಪತಿಯಾದ ಜನಕನೆಂಬ ರಾಜನುಂಟು. ಆತನು ಮಹಾವೀರನು, ಸಮಸ್ತ ಧರ್ಮಗಳನ್ನು ಬಲ್ಲವನು. ಅವನು ತನ್ನ ಕ್ಷತ್ರಿಯ ಧರ್ಮವನ್ನು ಅವಲಂಬಿಸಿ ನ್ಯಾಯರೀತಿಯಿಂದ ಭೂಮಿಯನ್ನು ಪಾಲಿಸುತ್ತಿರುವನು. ಆತನು ಹಿಂದೆ ಒಂದಾನೊಂದು ಕಾಲದಲ್ಲಿ ಒಂದು ಯಾಗವನ್ನು ಆರಂಭಿಸಿ ಯಜ್ಞಭೂಮಿಯನ್ನು ಶೋಧಿಸುವುದಕ್ಕಾಗಿ ನೇಗಿಲಿನಿಂದ ನೆಲವನ್ನು ಉಳುವುದಕ್ಕೆ ತೊಡಗಿದನು. ಹೀಗೆ ಉಳುತ್ತಿರುವಾಗ ಭೂಮಿಯನ್ನು ಭೇದಿಸಿಕೊಂಡು ನಾನು ಮೇಲೆದ್ದು ಕಾಣಿಸಿಕೊಂಡೆನು. ಯಜ್ಞ ಮಾಡುವವನು ಯಾಗವಿಧಿಯನ್ನು ಅನುಸರಿಸಿ 14 ಹಿಡಿಗಳ ಪ್ರಮಾಣದಷ್ಟು ಔಷಧಿಗಳನ್ನು ಯಜ್ಞಭೂಮಿಯಲ್ಲಿ ಬಿತ್ತಬೇಕೆಂಬ ನಿಯಮದಂತೆ ಆ ಕಾರ್ಯದಲ್ಲಿ ಉದ್ಯುಕ್ತನಾಗಿದ್ದ ನನ್ನ ತಂದೆಯು ಆಕಸ್ಮಿಕವಾಗಿ ನೆಲದ ಮಣ್ಣಿನಿಂದ ಮೇಲೆದ್ದು ಬಂದ ಧೂಳಿನಿಂದ ಮಲಿನವಾದ ದೇಹವುಳ್ಳ ನನ್ನನ್ನು ನೋಡಿ ಆಶ್ಚರ್ಯದಿಂದ ಬೆರಗಾಗಿದ್ದನು. ಆತನು ಅದುವರೆಗೆ ಸಂತಾನವಿಲ್ಲದವನಾಗಿದ್ದುದರಿಂದಲೂ ಮಕ್ಕಳನ್ನು ಕಂಡರೆ ಬಹಳ ಪ್ರೀತಿಯುಳ್ಳವನಾಗಿದ್ದುದರಿಂದಲೂ ನನ್ನನ್ನು ಕೈ ಹಿಡಿದೆತ್ತಿ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ನನ್ನನ್ನು ಮಗಳೆಂದೇ ಭಾವಿಸಿ ಪ್ರೀತಿಯಿಂದ ಲಾಲಿಸುತ್ತಿದ್ದನು. ನನ್ನಲ್ಲಿ ಆತನಿಗುಂಟಾದ ಪ್ರೇಮಕ್ಕೆ ಪಾರವೇ ಇರಲಿಲ್ಲ. ಅಷ್ಟರಲ್ಲಿ ಆತನ ಕಿವಿಗೆ ಆಕಾಶವಾಣಿಯೊಂದು ಕೇಳಿಸಿತು. ಎಲೈ ರಾಜನೇ, ನೀನು ಈ ಕನ್ನಿಕೆಯನ್ನು ಪುತ್ರಿಯೆಂದು ಭಾವಿಸಿದುದು ಯುಕ್ತವಾಗಿಯೇ ಇರುವುದು. ನಿಜ ಧರ್ಮವನ್ನನುಸರಿಸಿ ಈಕೆಯು ನಿನ್ನ ಪುತ್ರಿಯಾಗಿಯೇ ಇರುವಳು ಎಂಬಿ ಮಾತು ಆತನ ಕಿವಿಗೆ ಬಿದ್ದಿತು. ಆಗ ಜನಕನು ಎಣೆಯಿಲ್ಲದ ಆ ಅಮಾನುಷ ವಾಕ್ಯವನ್ನು ಕೇಳಿ ಪರಮ ಸಂತೋಷದಿಂದ ಕೂಡಿದವನಾಗಿ ನನ್ನನ್ನು ಕರೆದುಕೊಂಡು ತನ್ನ ಅರಮನೆಗೆ ಬಂದನು. ಅಂದಿನಿಂದ ಮಹಾಭ್ಯುದಯವನ್ನು ಹೊಂದಿ ಶೋಭಿಸುತ್ತಿದ್ದನು. ನನ್ನ ತಂದೆಯಾದ ಆ ಜನಕನು ನನ್ನನ್ನು ಕರೆತಂದೊಡನೆಯೇ ತನ್ನ ಜ್ಯೇಷ್ಠ ಭಾರ್ಯೆಯ ವಶಕ್ಕೆ ಒಪ್ಪಿಸಿದನು. ಆಕೆಯು ಬಹುಕಾಲದಿಂದ ಮಕ್ಕಳಿಲ್ಲದೆ ತಪಿಸುತ್ತಿದ್ದುದರಿಂದ ನನ್ನನ್ನು ಬಹುಪೋಮದಿಂದ ಸ್ವೀಕರಿಸಿ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದೇ ಭಾವಿಸಿ ಪೋಷಿಸುತ್ತಾ ಬಂದಳು.
ಹೀಗೆ ಕೆಲವು ಕಾಲವು ಕಳೆಯಲು ಒಮ್ಮೆ ನನ್ನ ತಂದೆಯು ನನ್ನನ್ನು ನೋಡಿದಾಗ ನನಗೆ ವಿವಾಹಯೋಗ್ಯವಾದ ವಯಸ್ಸು ಪ್ರಾಪ್ತವಾಗಿರುವುದೆಂದು ಆತನ ಮನಸ್ಸಿಗೆ ತೋರಿತು. ಪತಿ ಸಂಯೋಗವಿಲ್ಲದೆ ಬಿಟ್ಟಿರಲಾರದ ನನ್ನ ಯೌವನಾವಸ್ಥೆಯನ್ನು ನೋಡಿ ಆತನ ಮನಸ್ಸಿನಲ್ಲಿ ಚಿಂತೆಯು ಹುಟ್ಟಿತು. ಆಗ ಆತನಿಗುಂಟಾದ ಚಿಂತೆಯು ಸಾಮಾನ್ಯವಾದುದಲ್ಲ. ತನ್ನಲ್ಲಿದ್ದ ಅಲ್ಪ ಸ್ವಲ್ಪ ಹಣವನ್ನು ಕಳೆದುಕೊಂಡ ಬಡವನಂತೆ ಆತನು ಬಹಳ ಚಿಂತಾಗ್ರಸ್ತನಾಗಿ ಕಳವಳಿಸುತ್ತಿದ್ದನು. ಅಮ್ಮ, ಲೋಕದಲ್ಲಿ ಯಾರಿಗಾದರೇನು, ಹೆಣ್ಣು ಮಕ್ಕಳನ್ನು ಪಡೆದವನು ಮಹೇಂದ್ರನಿಗೆ ಸಮಾನನಾಗಿದ್ದರು ತನಗೆ ಸಮಾನರಾದವರಿಂದ ತಿರಸ್ಕಾರವನ್ನು ಹೊಂದಬೇಕಾಗುವುದು. ಕೊನೆಗೆ ಒಂದೊಂದು ವೇಳೆ ತನಗಿಂತಲೂ ಕೀಳಾದವರು ತನ್ನನ್ನು ತಿರಸ್ಕರಿಸುವರು. ಈ ಕಾರಣದಿಂದಲೇ ನನ್ನ ತಂದೆಯು ತನಗೆ ಅಂತಹ ಅವಮಾನವು ಪ್ರಾಪ್ತವಾಗುವ ಕಾಲವು ಸನ್ನಿಹಿತವಾಯಿತೆಂದು ತಿಳಿದು ದುಃಖ ಸಮುದ್ರದಲ್ಲಿ ಮುಳುಗಿ ತೆಪ್ಪವಿಲ್ಲದವನು ದಡವನ್ನು ಸೇರಲಾರದೆ ನಡುನೀರಿನಲ್ಲಿ ತತ್ತರಿಸುವಂತೆ ನೆಮ್ಮದಿ ಇಲ್ಲದಿದ್ದನು. ಇದರ ಮೇಲೆ ನಾನು ಮನುಷ್ಯ ಗರ್ಭದಿಂದಲೂ ಹುಟ್ಟಿದವಳಲ್ಲದೆ ಅಯೋನಿಜೆಯಾಗಿದ್ದುದರಿಂದ ನನಗೆ ತಕ್ಕ ವರನನ್ನು ಎಲ್ಲಿ ಸಂಪಾದಿಸುವುದೆಂಬ ಚಿಂತೆಯೇ ಆತನ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ನೆಲೆಗೊಂಡಿತ್ತು. ಎಷ್ಟೆಷ್ಟು ಯೋಚಿಸಿದರೂ ಆತನ ಮನಸ್ಸಿಗೆ ನಿರ್ಧಾರವೂ ತೋರಲಿಲ್ಲ. ಹೀಗೆ ಅಹೋರಾತ್ರವು ಚಿಂತಿಸುತ್ತಿರುವಾಗ ಆತನ ಮನಸ್ಸಿಗೆ ಒಂದಾನೊಂದು ಆಲೋಚನೆಯು ಹುಟ್ಟಿತು. ಸ್ವಯಂವರ ರೂಪದಿಂದ ನನಗೆ ವಿವಾಹವನ್ನು ನಡೆಸಿಬಿಡುವುದಾಗಿ ನಿಶ್ಚಯಿಸಿಕೊಂಡನು. ಮೊದಲು ಒಂದಾನೊಂದು ಮಹಾಯಜ್ಞದಲ್ಲಿ ತೃಪ್ತಿ ಹೊಂದಿ ಪ್ರಸನ್ನರಾದ ದೇವತೆಗಳು ವರುಣನ ಮೂಲಕವಾಗಿ ನಮ್ಮ ವಂಶದ ರಾಜನಿಗೆ ಒಂದಾನೊಂದು ಮಹಾಧನುಸ್ಸನ್ನು, ಅಕ್ಷಯ ಬಾಣಗಳುಳ್ಳ ಎರಡು ಬತ್ತಳಿಕೆಗಳನ್ನು ಅನುಗ್ರಹಿಸಿಕೊಟ್ಟಿದ್ದರು. ಅದು ಬಹಳ ಭಾರವುಳ್ಳದಾಗಿದ್ದುದರಿಂದ ಕೇವಲ ಮನುಷ್ಯ ಮಾತ್ರರು ಎಷ್ಟೇ ಪ್ರಯತ್ನಪಟ್ಟರು ಅದನ್ನು ಆಡಿಸುವುದಕ್ಕೂ ಆಗುತ್ತಿರಲಿಲ್ಲ. ಆದುದರಿಂದ ಯಾವ ರಾಜರು ಸ್ವಪ್ನದಲ್ಲಿಯಾಗಲಿ ಅದನ್ನು ಎತ್ತಿ ಬಗ್ಗಿಸಲಾರರು. ಅದನ್ನು ತಿಳಿದು ಸತ್ಯವಾದಿಯಾದ ನನ್ನ ತಂದೆಯು ದೇಶ ದೇಶದ ರಾಜರೆಲ್ಲರನ್ನು ಕರೆಸಿ ಸಭೆ ಕೂಡಿಸಿ ಅವರ ನಡುವೆ ಆ ಧನುಸ್ಸನ್ನು ತರಿಸಿಟ್ಟು, ಇದು ಈ ಧನುಸ್ಸನ್ನು ನೋಡಿರಿ, ನಿಮ್ಮಲ್ಲಿ ಯಾವ ವೀರನು ಈ ಧನುಸ್ಸನ್ನೆತ್ತಿ ನಾಣೇರಿಸುವನು ಆತನಿಗೆ ನನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡುವೆನು, ಇದರಲ್ಲಿ ಸಂದೇಹವಿಲ್ಲವು ಎಂದು ಸಾರಿದನು. ಇದನ್ನು ಕೇಳಿ ಅಲ್ಲಿದ್ದ ರಾಜರೆಲ್ಲರೂ ಒಬ್ಬೊಬ್ಬರಾಗಿ ಮುಂದೆ ಬಂದು ಆ ಧನುಸ್ಸಿನ ಆಕಾರವನ್ನು ನೋಡಿ ಭಗ್ನ ಮನೋರಥವಾಗಿ ಅದನ್ನು ಕೈಯಿಂದಲೂ ಎತ್ತಲಾರದೆ ಕೊನೆಗೆ ಆ ಧನುಸ್ಸಿಗೆ ಕೈ ಮುಗಿದು ಹಿಂತಿರುಗಿ ಹೋಗುತ್ತಿದ್ದರು.
ಬಹುಕಾಲದ ಮೇಲೆ ಸತ್ಯ ಪರಾಕ್ರಮಿಯಾಗಿಯೂ ತೇಜಸ್ವಿಯಾಗಿಯೂ ಇರುವ ಈ ರಾಮನು ತನ್ನ ತಮ್ಮನಾದ ಈ ಲಕ್ಷ್ಮಣನೊಡನೆ ವಿಶ್ವಾಮಿತ್ರನನ್ನು ಮುಂದಿಟ್ಟುಕೊಂಡು ನನ್ನ ತಂದೆಯ ಯಜ್ಞವನ್ನು ನೋಡಬೇಕೆಂದು ನಮ್ಮ ಪಟ್ಟಣಕ್ಕೆ ಬಂದನು. ಹೀಗೆ ಅತಿಥಿಯಾಗಿ ಬಂದ ವಿಶ್ವಾಮಿತ್ರನನ್ನು ನನ್ನ ತಂದೆಯು ಉಚಿತ ರೀತಿಯಿಂದ ಸತ್ಕರಿಸಿದ ಮೇಲೆ ಆ ಮಹರ್ಷಿಯು ನನ್ನ ತಂದೆಯನ್ನು ನೋಡಿ, ಎಲೈ ರಾಜನೇ, ಇದೋ ಇವರಿಬ್ಬರೂ ದಶರಥ ರಾಜನ ಮಕ್ಕಳು. ಇವರಿಬ್ಬರೂ ನಿನ್ನ ಧನುಸ್ಸನ್ನು ನೋಡಬೇಕೆಂದಿರುವರು. ನಿನಗೆ ದೇವತಾನುಗ್ರಹದಿಂದ ಬಂದಿರುವ ಆ ದಿವ್ಯ ಧನುಸ್ಸನ್ನು ಇವರಿಗೂ ಒಂದಾವರ್ತಿ ತೋರಿಸಿಬಿಡು ಎಂದನು. ಆ ಬ್ರಾಹ್ಮಣೋತ್ತಮನ ಮಾತನ್ನು ಕೇಳಿ ನನ್ನ ತಂದೆಯು ಆ ದಿವ್ಯ ಧನುಸ್ಸನ್ನು ಇವರ ಮುಂದೆ ತರಿಸಿಟ್ಟನು. ವೀರ್ಯವಂತನಾದ ರಾಮನು ಆ ಧನುಸ್ಸನ್ನು ನೋಡುತ್ತಿರುವವನಂತೆಯೇ ರೆಪ್ಪೆ ಬಡಿಯುವಷ್ಟರಲ್ಲಿ ಅದನ್ನು ಕೈಯಿಂದೆತ್ತಿ ಬಗ್ಗಿಸಿ ನಾಣೇರಿಸಿ ಕಟ್ಟಿ ಎಳೆಯುವುದಕ್ಕೂ ಪ್ರಯತ್ನಿಸಿದನು. ಹೀಗೆ ಆ ನಾಣನ್ನು ಎಳೆಯುವಾಗ ಆತನ ಶಕ್ತಿಗೆ ತಡೆಯಲಾರದೆ ಆ ಧನುರ್ದಂಡವು ನಡುವೆ ಮುರಿದು ಹೋಗಿ ಎರಡು ತುಂಡಾಗಿ ಬಿದ್ದಿತು. ಅದರಿಂದ ಉಂಟಾದ ಮಹಾಶಬ್ದವು ಸಿಡಿಲು ಬಡಿದಂತೆ ಬಹುಭಯಂಕರವಾಗಿ ಸುತ್ತಲೂ ವ್ಯಾಪಿಸಿತು. ಆ ಕ್ಷಣವೇ ಸತ್ಯಸಂಧನಾದ ನನ್ನ ತಂದೆಯು ನನ್ನನ್ನು ರಾಮನ ಕೈಗೆ ಒಪ್ಪಿಸುವುದಕ್ಕಾಗಿ ಧಾರೆ ಎರೆಯಬೇಕೆಂದು ಜಲಕುಂಭವನ್ನು ಕೈಯಲ್ಲಿ ಹಿಡಿದು ನಿಂತಿದ್ದನು. ಹೀಗೆ ಜನಕನು ಆತುರ ಪಡುತ್ತಿರುವುದನ್ನು ನೋಡಿ ರಾಮನು ಆಗಲೇ ನನ್ನನ್ನು ಪರಿಗ್ರಹಿಸುವುದಕ್ಕೆ ಇಷ್ಟಪಡಲಿಲ್ಲ. ಅಯೋಧ್ಯಾಧಿಪತಿಯಾದ ತನ್ನ ತಂದೆಯಾದ ದಶರಥನ ಅಭಿಪ್ರಾಯವನ್ನು ಕೇಳದೆ ತಾನು ನನ್ನನ್ನು ಪರಿಗ್ರಹಿಸಲಾರನೆಂದು ಹೇಳಿಬಿಟ್ಟನು. ಆಗ ತಂದೆಯು ವೃದ್ಧನಾದ ನನ್ನ ಮಾವನನ್ನು ಕರೆಸಿ ಆತನ ಅನುಮತಿಯಿಂದ ನನ್ನನ್ನು ರಾಮನಿಗೆ ವಿವಾಹ ಮಾಡಿಕೊಟ್ಟನು. ಇಷ್ಟೇ ಅಲ್ಲ, ನನ್ನ ತಂಗಿಯಾದ ಊರ್ಮಿಳೆ ಎಂಬುವವಳು ಒಬ್ಬಳಿರುವಳು. ಆಕೆಯು ಪತಿವ್ರತ ಧರ್ಮವನ್ನು ಬಹಳ ಚೆನ್ನಾಗಿ ಬಲ್ಲವಳು, ಲೋಕಮೋಹಕವಾದ ರೂಪವುಳ್ಳವಳು. ಅವಳನ್ನು ನನ್ನ ತಂದೆಯು ಈ ಲಕ್ಷ್ಮಣನಿಗೆ ವಿವಾಹ ಮಾಡಿಕೊಟ್ಟನು. ಇದೇ ನಮ್ಮ ಸ್ವಯಂವರ ವೃತ್ತಾಂತವು. ಆ ಸ್ವಯಂವರದಲ್ಲಿ ನಾನು ಮಹಾತ್ಮನಾದ ಈತನ ಕೈಗೆ ಸೇರಿದ ವೃತ್ತಾಂತವೆಲ್ಲವನ್ನೂ ತಿಳಿಸಿರುವೆನು. ಎಲೆ ಆರ್ಯೆ, ನಾನು ಸತ್ಯ ಪರಾಕ್ರಮಿಗಳಲ್ಲಿ ಮೇಲೆನಿಸಿಕೊಂಡ ಈ ನನ್ನ ಪತಿಯಲ್ಲಿ ಧರ್ಮರೀತಿಯಿಂದ ಅನುರಕ್ತಳಾಗಿಯೇ ಇರುವೆನು ಎಂದಳು. ಇಲ್ಲಿಗೆ 118ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.